ಒಂದು ದೊಡ್ಡ ಕಾಡಿನಲ್ಲಿ ಅಪ್ಪು ಎಂಬ ಒಂದು ಪುಟ್ಟ ಆನೆಯಿತ್ತು. ಅಪ್ಪುವಿಗೆ ಕಷ್ಟಪಡಲು ಇಷ್ಟವಿರಲಿಲ್ಲ. ಆತ ಸದಾ ಆಟವಾಡುವುದರಲ್ಲಿ ಮತ್ತು ನಿದ್ರಿಸುವುದರಲ್ಲಿ ಆಸಕ್ತನಾಗಿದ್ದ. ಅವನ ಸ್ನೇಹಿತ ಚಿಟ್ಟೆ ಚಿನ್ನಿ ಪ್ರತಿದಿನ ಬೆಳುಗ್ಗೆ ಹೂವಿನಿಂದ ಹೂವಿಗೆ ಹಾರುತ್ತಿದ್ದಳು. ಚಿನ್ನಿ ಎಂದಿಗೂ ದಣಿದಿರಲಿಲ್ಲ. ಅವಳು ಪ್ರತಿದಿನ ಕೆಲಸ ಮಾಡುತ್ತಿದ್ದಳು. ಒಂದು ದಿನ ಅಪ್ಪು ಚಿನ್ನಿಯನ್ನು ಕೇಳಿದ, ನೀನು ಎಂದಿಗೂ ದಣಿದಿಲ್ಲವೇ? ಚಿನ್ನಿ ನಗುತ್ತಾ, ನಾನು ಕೆಲಸ ಮಾಡುವುದರಿಂದ ನನಗೆ ಸಂತೋಷ ಸಿಗುತ್ತದೆ ಎಂದು ಉತ್ತರಿಸಿದಳು. ಅದೇ ಕಾಡಿನಲ್ಲಿ ಕೃಷ್ಣ ಎಂಬ ಒಂದು ನರಿಯಿತ್ತು. ಅವನು ತುಂಬ ಜಾಣನಾಗಿದ್ದನು. ಕೃಷ್ಣ ಯಾವಾಗ್ಲೂ ಬೇರೆ ಪ್ರಾಣಿಗಳ ಕೆಲಸವನ್ನು ಬಳಸಿಕೊಳ್ಳಲು ಮಾರ್ಗಗಳನ್ನು ಕಂಡುಕೊಳ್ಳುತ್ತಿದ್ದನು. ಕೃಷ್ಣ ಅಪ್ಪುವಿನ ಆಲಸ್ಯವನ್ನು ನೋಡಿದ ಮತ್ತು ಅವನನ್ನು ಬಳಸಿಕೊಳ್ಳಲು ನಿರ್ಧರಿಸಿದ. ಒಂದು ದಿನ ಕೃಷ್ಣ ಅಪ್ಪುವಿನ ಬಳಿಗೆ ಬಂದು, ನಿನಗಾಗಿ ನಾನು ಒಂದು ಒಳ್ಳೆಯ ಯೋಜನೆಯನ್ನು ಕಂಡುಕೊಂಡಿದ್ದೇನೆ ಎಂದನು. ನಿನಗಾಗಿ ನಾನು ಒಂದು ಒಳ್ಳೆಯ ಯೋಜನೆಯನ್ನು ಕಂಡುಕೊಂಡಿದ್ದೇನೆ ಎಂದನು. ಕೃಷ್ಣ ಹೇಳಿದ, ನಾವು ಕಾಡಿನ ಅತ್ಯುತ್ತಮ ಹಣ್ಣುಗಳನ್ನು ಕದಿಯೋಣ ಮತ್ತು ಅದನ್ನು ಮಾರೋಣ. ನಾವಿಬ್ಬರೂ ಶ್ರೀಮಂತರಾಗುತ್ತೇವೆ. ಕೃಷ್ಣ, ನಾನು ನೋಡಿಕೊಳ್ಳುತ್ತೇನೆ, ನೀನು ಮರ ಹತ್ತಿ ಹಣ್ಣುಗಳನ್ನು ಕೆಳಗೆ ಹಾಕು. ಅದು ಸುಲಭದ ಕೆಲಸ ಎಂದನು. ಆಲಸಿ ಅಪ್ಪು ಸುಲಭದ ಹಣದ ಆಸೆಗಾಗಿ ಒಪ್ಪಿಕೊಂಡ. ಅವನು ಶ್ರಮವಿಲ್ಲದೆ ಶ್ರೀಮಂತನಾಗಲು ಬಯಸಿದ್ದ. ಅಪ್ಪು ಕಷ್ಟಪಟ್ಟು ಮರ ಹತ್ತಿದ್ದ. ಇದು ಅವನ ಆಲಸ್ಯಕ್ಕೆ ವಿರುದ್ಧವಾದ ಕೆಲಸವಾಗಿತ್ತು. ಕೃಷ್ಣ ಕೆಳಗೆ ನಿಂತು, ಹೆಚ್ಚು ಹೆಚ್ಚು ಹಣ್ಣುಗಳನ್ನು ಕೆಳಗೆ ಹಾಕು ಎಂದು ಕೂಗುತ್ತಿದ್ದ. ಅಪ್ಪು ಹಣ್ಣುಗಳನ್ನು ಕೆಳಗೆ ಬೀಳಿಸುತ್ತಿದ್ದ ಮತ್ತು ಕೃಷ್ಣ ಅದನ್ನು ತನ್ನ ಚೀಲದಲ್ಲಿ ತುಂಬಿಸುತ್ತಿದ್ದ. ಶೀಘ್ರದಲ್ಲೇ ಕೃಷ್ಣನ ಚೀಲವು ಪೂರ್ಣಗೊಂಡಿತು. ಅವನು ಅಪ್ಪುವಿಗೆ, ಇದು ಸಾಕು ಎಂದನು. ಕೃಷ್ಣ ತನ್ನ ಚೀಲದೊಂದಿಗೆ ಓಡಿಹೋದ. ಇದು ಸಾಕು ಎಂದನು. ಕೃಷ್ಣ ತನ್ನ ಚೀಲದೊಂದಿಗೆ ಓಡಿಹೋದ. ಅಪ್ಪುವಿಗೆ ಒಂದು ಹಣ್ಣನ್ನು ಸಹ ಕೊಡಲಿಲ್ಲ. ಅಪ್ಪು ಕೆಳಗೆ ಇಳಿದು ತಾನು ಮೋಸ ಹೋಗಿದ್ದನ್ನು ಅರಿತುಕೊಂಡ. ಅವನಿಗೆ ತುಂಬಾ ಹಸಿವಾಯಿತು. ಅವನ ದೇಹವು ಮರ ಹತ್ತಿದ ಕಾರಣ ನೋಯುತ್ತಿತ್ತು. ನಂತರ ಅವನು ಚಿನ್ನಿ ಚಿಟ್ಟೆಯ ನೆನಪು ಮಾಡಿಕೊಂಡಳು. ಅವಳು ಪ್ರತಿದಿನ ಕೆಲಸ ಮಾಡಿದರೂ ದಣಿದಿರಲಿಲ್ಲ. ಚಿನ್ನಿಯ ಕೆಲಸವು ಅವಳದೇ ಆದ ಮಕರಂದವನ್ನು ಸಂಗ್ರಹಿಸುವುದಾಗಿತ್ತು. ಇದು ಪೂರ್ಣಗೊಂಡ ಕೆಲಸದ ತೃಪ್ತಿಯಾಗಿತ್ತು. ಅಪ್ಪುವಿಗೆ ಒಂದು ಕಲ್ಪನೆ ಹೊಳೆಯಿತು. ಅವನು ತಾನೇ ಹಣ್ಣುಗಳನ್ನು ಬೆಳೆಯಲು ನಿರ್ಧರಿಸಿದ. ಅವನು ಬೀಜಗಳನ್ನು ಸಂಗ್ರಹಿಸಿದ ಮತ್ತು ಮಣ್ಣನ್ನು ಸಿದ್ಧಪಡಿಸಿದ. ಇದು ನಿಜವಾದ ಶ್ರಮದ ಆರಂಭವಾಗಿತ್ತು.
ಪ್ರತಿದಿನ ಅಪ್ಪು ಸಸ್ಯಗಳಿಗೆ ನೀರುಣಿಸುತ್ತಿದ್ದ ಮತ್ತು ಅವುಗಳನ್ನು ಕಾಳಜಿಯಿಂದ ಪೋಷಿಸುತ್ತಿದ್ದ. ಕೆಲವು ತಿಂಗಳುಗಳ ನಂತರ ಸಣ್ಣ ಸಸ್ಯಗಳು ದೊಡ್ಡದಾಗಿ ಬೆಳೆದವು. ಸಣ್ಣ ಸಸ್ಯಗಳು ದೊಡ್ಡದಾಗಿ ಬೆಳೆದವು.
ಮರಗಳು ಹಣ್ಣುಗಳಿಂದ ತುಂಬಿದ್ದವು. ಈ ಹಣ್ಣುಗಳು ಕೃಷ್ಣ ಕದ್ದವುಗಳಿಗಿಂತ ಉತ್ತಮವಾಗಿದ್ದವು. ಅಪ್ಪು ಅವುಗಳನ್ನು ತಾನೇ ಆನಂದಿಸಿದ ಮತ್ತು ಸ್ನೇಹಿತರೊಂದಿಗೆ ಹಂಚಿಕೊಂಡ.
ಕೃಷ್ಣ ನರಿ ನಂತರ ಅಪ್ಪುವಿನ ಹಣ್ಣುಗಳನ್ನು ನೋಡಿದ ಮತ್ತು ತಾನು ಮೋಸ ಮಾಡಿದ್ದಕ್ಕಾಗಿ ನಾಚಿಕೆಪಟ್ಟನು. ಅಪ್ಪು ಅರಿತುಕೊಂಡ, ಶ್ರಮದ ಫಲವು ಯಾವಾಗಲೂ ಸಿಹಿಯಾಗಿರುತ್ತದೆ. ಶ್ರಮವೇ ಶ್ರೇಷ್ಠ ಫಲ. ಶ್ರಮವೇ ಶ್ರೇಷ್ಠ ಫಲ.